ಹಲೋ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ SWAMY TUMKUR. ನಿಮ್ಮ ಮನೆಗಳಲ್ಲಿ ಬಳಸುತ್ತಿರ್ತಕ್ಕಂಥ ಕೆಟಲ್ ಹಾಳಾಗಿದೆಯಾ? ಹಾಗಾದರೆ ಒಂದು ಇನ್ಫಾರ್ಮೇಷನ್ ಕೊಡ್ತೀನಿ, ಯಾರು ಸ್ಕಿಪ್ ಮಾಡ್ದಂಗೆ ಪೂರ್ತಿ ಈ ವಿಡಿಯೋವನ್ನು ನೋಡಬೇಕಾಗಿ ವಿನಂತಿ. ಏನಪ್ಪ ಅಂತಂದರೆ, ಬೆಳಗ್ಗೆದ್ದು ನೀಟಾಗಿ ನೀವು ಪಾತ್ರೆ ತೊಳೆದಂಗೆ ತೊಳೆದು ನೀರನ್ನು ಹಾಕಿ ತೊಳಿತೀರಾ. ಹಾಗಾಗಿ ನೀರನ್ನು ಹಾಕಿ ತೊಳೆದಾದ್ಮೇಲೆ ಏನಾಗೋಗುತ್ತೆ ನೀವು ನೋಡ್ತಾ ಇರ್ಬೋದು, ಇಲ್ಲಿಂದ ಒಳಗಡೆನೂ ನೀರು ಹೋಗುತ್ತೆ. ಇಲ್ಲಿ ಇರ್ತಕ್ಕಂಥದ್ದು ನಿಮಗೆ ಥರ್ಮೋಸ್ಟಾಟ್ರು. ಥರ್ಮೋಸ್ಟಾಟ್ರಿಂದ ಬಂದಿದ ತಕ್ಷಣವೇ ನೆಕ್ಸ್ಟು ರೈಟ್ ಸೈಡಲ್ಲಿ ಬರುವಂಥದ್ದು ಲೈಟು. ಲೈಟ್ ಆಗಿದ ತಕ್ಷಣವೇ ಲೈಟಿಂದ ಇನ್ನು ಒಳಗಡೆಯಿಂದ ಎರಡು ಲೇಯರ್ ಬರುತ್ತೆ ವೈರು. ಈ ಎರಡು ವೈರು ಏನಕ್ಕೆ ನಿಮಗೆ ಅವಾಗವಾಗ ಆನ್ ಆಗ್ತಾಯಿಲ್ಲ ಅಂತ ಡೌಟ್ ಇದೆಯಲ್ವ, ಆ ಡೌಟ್ಗೆ ಒಂದು ಪರಿಹಾರನ ಹೇಳ್ತೀನಿ, ನೋಡ್ಕೊಳ್ಳಿ. ನೀವು ಪ್ರತಿನಿತ್ಯ ಹಾಲನ್ನ ಕಾಯಿಸಿರ್ಬೋದು, ಬಿಸಿನೀರನ್ನ ಕಾಯಿಸಿರ್ಬೋದು, ಹಾಗೆ ದಿನನಿತ್ಯ ಬಳಸುವಂತಹದ್ದನ್ನು ಲಿಕ್ವಿಡ್ ರೂಪದಲ್ಲಿರ್ತಕ್ಕಂಥದ್ದನ್ನು ಬೇಗ ಹೀಟಾಗುತ್ತೆ ಅಂತ ನೀವು ಕಾಯಿಸ್ಕೊತೀರ. ಆ ಕಾಯಿಸ್ಕೊಂಡ್ಮೇಲೆ ಏನು ಮಾಡ್ತೀರಾ, ತಿರ್ಗಾ ಅದನ್ನು ತೊಳಿತೀರ. ತೊಳೆದಾದ್ಮೇಲೆ ಇದ್ರ ಕೆಳಗಡೆ ಇರ್ತಕ್ಕಂಥ ಲೇಯರಲ್ಲಿ ಇಲ್ಲಿ ಸ್ವಿಚ್ಚಿನ ಪಾಯಿಂಟ್ ಇರುತ್ತೆ. ಈ ಸ್ವಿಚ್ಚಿನ ಪಾಯಿಂಟಲ್ಲಿ, ಈ ಸ್ವಿಚ್ಚಿನ ಪಾಯಿಂಟಿಂದ ಒಳಗಡೆಗೆ ಈ ಸ್ವಿಚ್ ಇರುತ್ತೆ. ಮೇಲ್ಗಡೆ ಈ ನಾಬಿರುತ್ತಲ್ಲ, ತಡೀರಿ ತೋರಿಸ್ತೀನಿ. ಈ ನಾಬಿರುತ್ತಲ್ಲ, ನಾವಿನ ಸಂದಿಲಾಸಿ ನಿಮಗೆ ನೀರು ಹೋಗುತ್ತೆ. ಈ ಸಂದಿಲಾಸಿ ನೀರು ಹೋಗುತ್ತೆ. ಈ ನೀರು ಹೋದರೂ ಸಹ ಬೇಗನೆ ಹಾಳಾಗ್ದಂಗೆ ಇರಲಿ ಅಂತ ಒಂದು ನಾನು ಮಾಹಿತಿನ ಕೊಡ್ತಾ ಇರೋದು. ಫಸ್ಟ್ ಟೈಮು ನೀವು ಒಂದು ಲೈಕ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಮತ್ತೊಮ್ಮೆ ಹೇಳ್ತಾ ಇರೋದು, ಈ ಮಾಹಿತಿನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫಸ್ಟು, ಓಕೆನಾ? ಈ ಸ್ವಿಚ್ ಇರುತ್ತಲ್ಲ, ಈ ಸ್ವಿಚ್ಚನ್ನು ನೀವು ಹೋಗಿದೆ ಅಂತ ತೆಗೆದು ಹಾಕ್ತೀರ. ಹಾಗಾದರೆ ನೀವು ಇದಕ್ಕೆ ಹೋಗಬಾರ್ದು ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಏನು ಅಂತ ಅಂದರೆ, ನೀವು ಸ್ವಲ್ಪ ಏನು ಮಾಡಬೇಕು ಅಂತಂದರೆ, ವಿಷಯನ ಗಂಭೀರವಾಗಿ ಕೇಳಿಸ್ಕೊಳ್ಳಿ. ಸ್ವಲ್ಪ ಈ ಸೈಡಲ್ಲಿ ಸ್ವಲ್ಪ ಗ್ರೀಸ್ನ ತಗೊಳ್ಳಿ, ಹಚ್ಬಿಟ್ಟು ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಹಚ್ಚಿದ್ದೀನಿ ಅಂತ ಗ್ರೀಸ್ನ. ಯಾಕೆ ಹಚ್ಚಿರೋದು ಅಂತಂದರೆ, ನೀರು ಬಿದ್ದಾಗ, ನೀರು ನಿಂತ್ಕೊಂಡಾಗ ಹಾರು ಕುಡಿಯುತ್ತೆ. ನೋಡಿ, ಇಲ್ಲಿ ಹಿಂಗೆ ಚುಚ್ಚುತ್ತೀನಲ್ಲ, ಚುಚ್ಚಿದ ಮೇಲೆ ಇಲ್ಲಿ ನೀರು ನಿಂತಿರುತ್ತೆ. ಕರೆಂಟ್ ಸಪ್ಲೈ ಆಗ್ಬೇಕಾದ್ರೆ ಚಟ್ರ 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 ಅಂತ ಆರ್ಕ್ ಬರುತ್ತೆ. ಆ ಆರ್ಕ್ ಬಂದಾಗ ನಿಮ್ಮ ಮನೆಗಳಲ್ಲಿ ಬಳಸುವಂತಹ ಕೆಟಲ್ ಸ್ವಿಚ್ಚು ಬೇಗ ಹಾಳಾಗ್ತಾ ಇರುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಆರ್ಕ್ ಬರೋದ್ರಿಂದ ಅಲ್ಲಿ ಘರ್ಷಣೆ ಆಗುತ್ತೆ. ಘರ್ಷಣೆ ಆದಮೇಲೆ ಹೀಟ್ ಪ್ರೋಸೆಸ್ ಆಗುತ್ತೆ. ಆ ಹೀಟ್ ಪ್ರೋಸೆಸ್ ಆದಮೇಲೆ ಸ್ವಿಚ್ಚು ಬೇಗ ಹೊರಟೋಗುತ್ತೆ. ಈಗ ಹಾಕಿಸ್ಕೊಂಡು ಬಂದೆ ಮೆಕ್ಯಾನಿಕ್ ಹತ್ರ, ಹಿಂಗಾಗೋಯ್ತಲ್ಲ ಅಂತ ನೀವು ತಪ್ಪು ತಿಳ್ಕೊಂಬೇಡಿ. ಯಾಕೆ ಅಂತಂದರೆ ತೊಳೆದಿದ್ದ ನೀರು ಏನಾರ ಇದ್ರ ಮೇಲೆ ನಿಂತ್ಕೊಂತು ಅಂತ ಅಂದಾಗ ಮಾತ್ರ ಬೇಗ ಕೆಟ್ಟೋಗ್ತಾ ಇರುತ್ತೆ. ಈ ಮಾಹಿತಿನ ತಪ್ಪದೆ ಎಲ್ಲರಿಗೂ ಶೇರ್ ಮಾಡಿ. ನೀವು ನಮ್ಮ ಮೆಕ್ಯಾನಿಕ್ಗಳು ಆಗಿರ್ಬೋದು, ಹೋಮ್ ಅಪ್ಲಯನ್ಸಲ್ಲಿ ಮನೆಯಲ್ಲೇ ನೀವೇ ರೆಡಿ ಮಾಡ್ಕೊಳೋರಾಗಿರ್ಬೋದು, ಈ ಸ್ವಿಚ್ಚಿಗೆ ನೀವು ಸ್ವಲ್ಪ ಗ್ರೀಸ್ನ ಹಚ್ಬಿಟ್ಟು ಹಾಕಿ. ಆವಾಗ ಅಲ್ಲಿ ಹೊಡೆಯುವಂತಹ ಕಿಡಿ ಈ ಮೆಟೀರಿಯಲ್ ಸ್ವಿಚ್ ಇರುತ್ತಲ್ಲ, ಹಾಳಾಗೋದಿಲ್ಲ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಈ ಮಾಹಿತಿಯನ್ನು ಬೇಗ ಬೇಗ ಎಲ್ಲರಿಗೂ ತಲುಪುವ ಹಾಗೆ ಮಾಡಿ ಅಂತ ಕೇಳ್ಕೊತೀನಿ. Thank you. Jai Gurudev.